Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ವೃತ್ತಿ ಮತ್ತು ಬದುಕು ಎನ್ನುವಂತಹ ವಿಷಯದ ಬಗೆಗೆ ನಾವುಗಳು ಮಾತನಾಡುವವರಿದ್ದೇವೆ. ವೃತ್ತಿ ಮತ್ತು ಬದುಕು ಪ್ರತಿ ವ್ಯಕ್ತಿಯ ಜೀವನದಲ್ಲೂ ಲಿಂಗದ ಆಚೆಗೆ ಪುರುಷನೇ ಆಗಿರಲಿ ಅಥವಾ ಮಹಿಳೆಯೇ ಆಗಿರಲಿ ವೃತ್ತಿ ಎನ್ನುವಂಥದ್ದು ಬಹಳ ಅವಶ್ಯಕವಾದ ವಿಷಯ. ಹಿಂದಿನ ಕಾಲಕ್ಕೆ ಗಮನಿಸೋದಾದರೆ ಮನೆಯ ಪುರುಷ ಎಂಬಾತ ದುಡಿದು ತರ್ತಾನೆ ಮತ್ತು ಮಹಿಳೆ ಮನೆಯನ್ನ ನಡೆಸ್ತಾಳೆ ಎನ್ನುವಂತಹ ಒಂದು ಕಾಲ ಇತ್ತು. ಆದ್ರೆ ಇವತ್ತು ವಸ್ತು ವಿಷಯಗಳು ಸಾಕಷ್ಟು ಬದಲಾಗಿವೆ. ಮಹಿಳೆಯರು ಪುರುಷರು ಸಮಾನಾದ ರೀತಿಯಲ್ಲಿ ವೃತ್ತಿ ಬದುಕನ್ನ ಎದುರಿಸ್ತಾ ಇದ್ದಾರೆ. ಶಿಕ್ಷಣ ಎನ್ನುವಂಥದ್ದು ವ್ಯಾಪಕವಾಗ್ತಾ ಇದೆ. ಹೀಗಿರುವಾಗ ವೃತ್ತಿಯ ಆಯ್ಕೆ ಹೇಗಿರಬೇಕು ಮತ್ತು ವೃತ್ತಿಯಿಂದ ನಾವು ಹೊಂದಬಹುದಾದ ಆತ್ಮತೃಪ್ತಿ ಯಾವ ರೀತಿಯದ್ದು ಅನ್ನೋದನ್ನ ಪ್ರತಿಯೊಬ್ಬ ವ್ಯಕ್ತಿಯು ತಿಳಿದಿರಬೇಕು. ಮುಖ್ಯವಾಗಿ ನೀವು ನಿರ್ವಹಿಸುತ್ತಿರುವಂತಹ ಕೆಲಸ ಇತರರಿಗೆ ಹೊರತುಪಡಿಸಿ ನಿಮಗೆ ಸಮಾಧಾನವನ್ನ ನೀಡ್ತಾ ಇದೆಯಾ ಎನ್ನುವಂಥದ್ದು. ಎಷ್ಟೋ ಸಂದರ್ಭ ಕೇವಲ ನಾವು ಸಂಪಾದಿಸುವ ಹಣಕ್ಕಾಗಿ ಯಾವುದೋ ಕೆಲಸವನ್ನ ನಾವು ಮಾಡ್ತಾ ಇರ್ತೇವೆ. ಹಾಗಿರುವಾಗ ನಮಗೆ ಯಾವ ರೀತಿಯ ಆತ್ಮತೃಪ್ತಿಯು ಆ ವೃತ್ತಿಯಿಂದ ಹೊಂದೋದು ಸಾಧ್ಯ ಆಗುವುದಿಲ್ಲ. ಹಾಗಿರುವಾಗ ನೀವು ನಿರ್ವಹಿಸುವ ಕರ್ತವ್ಯ ಅಥವಾ ಕೆಲಸ ನಿಮಗೆ ಸಮಾಧಾನವನ್ನ ತಂದುಕೊಳ್ತಿದೆಯಾ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಇನ್ನು ಮುಂದುವರೆದು ನೋಡೋದಾದ್ರೆ, ನಾನು ನಿರ್ವಹಿಸ್ತಿರುವಂತಹ ಕೆಲಸ ನನಗೆ ತೃಪ್ತಿದಾಯಕವಾಗಿದೆ, ಆದ್ರೆ ಅದರಿಂದ ಇತರರಿಗೆ ಯಾವುದಾದ್ರೂ ಕೆಟ್ಟ ರೀತಿಯ ಪರಿಣಾಮ ಉಂಟಾಗ್ತಿದೆಯಾ ಅನ್ನುವಂಥದ್ದು. ಬಹುಶಃ ಮದ್ಯಪಾನ ಇರಬಹುದು ಅಥವಾ ಧೂಮಪಾನ ಇರಬಹುದು, ಇವೆಲ್ಲವೂ ಕೂಡ ಯಾರು ಮಾಡ್ತಾರೋ ಅವರ ಆರೋಗ್ಯಕ್ಕೆ ಹಾನಿಕಾರಕ. ಆದರೆ ಇದರ ವ್ಯಾಪಾರಿಯ ತತ್ವಗಳು ಏನಿರಬಹುದು? ವ್ಯಾಪಾರವನ್ನ ಮಾಡುವಂತಹ ವ್ಯಕ್ತಿಗೆ ಆತ ಯಾವ ಮಟ್ಟದಲ್ಲಿ ಮದ್ಯವನ್ನ ಮಾರಾಟ ಮಾಡಿದ್ದಾನೆ, ಧೂಮಪಾನದ ಪ್ಯಾಕೆಟುಗಳು ಎಷ್ಟು ಈ ದಿನ ತನ್ನ ಅಂಗಡಿಯಲ್ಲಿ ಕೊಳ್ಳಲ್ಪಟ್ಟಿದೆ ಎನ್ನುವಂಥದ್ದು ಬಹಳ ಮುಖ್ಯವಾಗಿ ಬಿಡ್ತದೆ. ಹಾಗಾದ್ರೆ ಮಾರುವವನ ಮನೋಭಾವ ಮತ್ತು ಕೊಳ್ಳುವವನ ಮನೋಭಾವ ಈ ಎರಡನ್ನೂ ಕೂಡ ನಾವಿಲ್ಲಿ ಯೋಚಿಸ್ಬೇಕು. ನಾವು ಮಾಡ್ತಿರುವಂತಹ ಕೆಲಸದಿಂದ, ನಾವು ಮಾರಾಟ ಮಾಡ್ತಾ ಇರುವಂತಹ ವಸ್ತುವಿನಿಂದ ಸಮಾಜದಲ್ಲಿ ಯಾವುದೇ ರೀತಿಯಾದ ತೊಂದರೆ ಉಂಟಾಗ್ತಿದೆಯೇ ಅನ್ನೋದನ್ನ ಮೊದಲು ನಾವು ತಿಳಿದಿರ್ಬೇಕು. ಹಾಗಾದ್ರೆ ನಮ್ಮ ವೃತ್ತಿಯಿಂದ ನಮಗೂ ಒಳಿತಿದೆ, ಸಮಾಜಕ್ಕೂ ಯಾವ ರೀತಿಯ ತೊಂದರೆ ಇಲ್ಲ ಅನ್ನೋದಾದ್ರೆ ಮುಂದುವರೆದು ನಾವೊಂದು ಉತ್ತಮವಾದಂತಹ ವೃತ್ತಿಯಲ್ಲಿದ್ದೇವೆ ಅನ್ನೋದನ್ನ ತಿಳಿದುಕೊಳ್ಬಹುದು.
ಹಾಗಾದ್ರೆ ವೃತ್ತಿಯ ಆಯ್ಕೆಯ ನಂತರದ ಬದುಕು ಹೇಗಿರಬೇಕು? ನಿಮ್ಮ ವೃತ್ತಿಯಲ್ಲಿ ನೆಮ್ಮದಿಯನ್ನ ಕಂಡುಕೊಳ್ಳುವಂತಹ ಎಲ್ಲ ರೀತಿಯ ಉಪಾಯಗಳನ್ನ ನೀವೇ ವಿವೇಚನೆಯ ಜೊತೆಗೆ ತಿಳಿದುಕೊಳ್ಬೇಕು. ಮತ್ತು ನೀವು ವೃತ್ತಿಯನ್ನ ನಿರ್ವಹಿಸುವ ಸಂದರ್ಭ ನಿಮ್ಮ ಜೊತೆಗೆ ಕೆಲಸ ಮಾಡುವವರನ್ನ ಸಾಕಷ್ಟು ಉತ್ತಮವಾದಂತಹ ರೀತಿಯಲ್ಲಿ ದುಡಿಯುವ ಅವಕಾಶವನ್ನ ನೀವು ಮಾಡಿಕೊಡ್ಬೇಕು. ಇದರ ಜೊತೆಗೆ ಆ ವೃತ್ತಿಯಿಂದ ನೀವು ಗಳಿಸಿದ ಮೊತ್ತವನ್ನ ನಿಮ್ಮ ಸಂತೋಷವನ್ನ ಹೆಚ್ಚಿಸಿಕೊಳ್ಳುವ ಅಥವಾ ನಿಮ್ಮ ಬದುಕನ್ನ ಸುಭದ್ರಗೊಳಿಸುವ ರೀತಿಯಲ್ಲಿ ನೀವು ವಿನಿಯೋಗಿಸಬೇಕು. ಒಂದಷ್ಟು ಜನ ತಮ್ಮ ಬದುಕಿನಲ್ಲಿ ಹಣವನ್ನ ಸಂಪಾದಿಸುವುದು ಆದ್ಯ ಕರ್ತವ್ಯ ಅನ್ನುವ ರೀತಿಯಲ್ಲಿ ಬದುಕ್ತಾರೆ. ಇನ್ನೊಂದಷ್ಟು ಜನ ತಮ್ಮ ಮಕ್ಕಳಿಗೆ ಎಲ್ಲವನ್ನ ಸೇರಿಸಿಡೋದ್ರಲ್ಲಿ ಬದುಕನ್ನೇ ಕಳೆದು ಬಿಡ್ತಾರೆ. ಹೀಗೂ ಆಗಬಾರ್ದು. ಮಕ್ಕಳಿಗೆ ಒಂದು ಭದ್ರವಾದ ಜೀವನವನ್ನ ಹಾಕಿಕೊಡುವ ಜವಾಬ್ದಾರಿ ಹೆತ್ತವರದ್ದು. ಆದ್ರೆ ಅದರ ಜೊತೆಗೆ ನಿಮ್ಮ ಬದುಕನ್ನ ಸರಿಯಾದ ರೀತಿಯಲ್ಲಿ, ಉತ್ತಮವಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂಥದ್ದು ಬಹಳ ಮುಖ್ಯ. ಮುಖ್ಯವಾಗಿ ನಮ್ಮ ಆರೋಗ್ಯದ ಬಗ್ಗೆ ನಾವು ಕಾಳಜಿಯನ್ನು ವಹಿಸಬೇಕು. ನಾವು ಸಂಪಾದಿಸಿದ ಹಣ ಒಂದು ಮಟ್ಟಕ್ಕಾದ್ರೂ ನಮ್ಮ ಆರೋಗ್ಯವನ್ನ ಚೆನ್ನಾಗಿ ನೋಡಿಕೊಳ್ಳುವಲ್ಲಿ ವಿನಿಯೋಗವಾಗಬೇಕು. ಒಂದು ರೀತಿಯಲ್ಲಿ ಸಾಮಾಜಿಕವಾಗಿ ನಾವು ಈ ಸಮಾಜವನ್ನ ತಿಳಿದುಕೊಳ್ಳುವ ರೀತಿಯಲ್ಲಿ ಎಷ್ಟು ಪ್ರವಾಸಗಳನ್ನ ಮಾಡೋದಕ್ಕೆ ಸಾಧ್ಯ, ಎಷ್ಟು ಪುಸ್ತಕಗಳನ್ನ ಕೊಳ್ಳೋದಕ್ಕೆ ಸಾಧ್ಯ, ನಮ್ಮ ಸಂತೋಷಕ್ಕಾಗಿ ಒಂದು ಕನಿಷ್ಠ ಮೊತ್ತದ ಹಣವನ್ನ ವಿನಿಯೋಗಿಸುವ ಸೌಜನ್ಯ ನಮಗಿರ್ಬೇಕು. ಕೇವಲ ಹಣವನ್ನ ಕೂಡಿಡೋದಷ್ಟೇ ಜೀವನದ ಆದ್ಯ ಕರ್ತವ್ಯ ಅನ್ನೋದ್ರ ಬದಲಿಗೆ ಸಮರ್ಪಕವಾದ ಜ್ಞಾನವನ್ನ ಗಳಿಸೋದಕ್ಕಾಗಿ ನಮ್ಮ ದುಡಿಮೆಯನ್ನ ವಿನಿಯೋಗಿಸಿಕೊಳ್ಳುವುದು ಕೂಡ ಅಷ್ಟೇ ಮುಖ್ಯವಾಗ್ತದೆ. ಹಾಗಾಗಿ ವೃತ್ತಿಯನ್ನ ಆಯ್ದುಕೊಳ್ಳುವಾಗ ಅದರಿಂದ ಉಂಟಾಗಬಹುದಂತಹ ಲಾಭದ ಜೊತೆಗೆ ವೃತ್ತಿಯಲ್ಲಿ ಬಂದ ಮೊತ್ತವನ್ನ ಸಮರ್ಪಕವಾಗಿ ವಿನಿಯೋಗಿಸುವುದು ಕೂಡ ವೃತ್ತಿಗೆ ನಾವು ನೀಡುವಂತಹ ಗೌರವವಾಗಿರುತ್ತೆ. ಇಷ್ಟು ಮಾಹಿತಿಯ ಜೊತೆಗೆ ವೃತ್ತಿ ಮತ್ತು ಬದುಕು ಎನ್ನತಕ್ಕಂತಹ ಈ ದಿನದ ಸಂಚಿಕೆಯನ್ನ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.